ಹೌದು.
ನೀನು ಗಡಿಗೆ ನೆಕ್ಕಿ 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 ತೆಲ್ಯಾನ ಪುಚ್ಚ ಬೆಳಗಾದು.
ಪೂರ ಬೆಳಗಾಗ್ಯಾವ ಖರೆ ಅದ ಮಾತ.
ಇನ್ನ ಅನ್ನೋದ ಬಿಡುವಲ್ಲಿ ಆ ಗಡಿಗೆ ಮೈಮಾನ ಹಂಗೈತಿ.
ಹೌದಾ? ಹೌದ.
ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ಮುತ್ಯ ನೀ ನೋಡಿಲ್ಲ.
ನೋಡಿಲ್ಲ.
ಗಡಿಗೆ ಹುಡುಗಿ ಯಾರ ಬಿಟ್ಟೇ ಇಲ್ಲ, ಹುಡುಗಿ ಗಡಿ ನೋಡು, ಹುಡುಗಿ ಗಡಿಗೆ ಯಾರ ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ ಹುಟ್ಟೇ ಇಲ್ಲ, ಗಡಿಗೆ ಇಲ್ಲದ ಅಡಿಗೆ ಹೊರಗ ಹೊಂಟಿಲ್ಲ, ಈ ಗಡಿಗೆ ಇಲ್ಲದ ಅಡಿಗೆ ಸುಟ್ಟೇ ಇಲ್ಲ.
ಹೌದ. ಬಿಟ್ಟೇ ಇಲ್ಲ. ಬಿಟ್ಟೇ ಇಲ್ಲ. ಹೌದಾ? ಹೌದು ಕೇಳು ಏ ಬಸ್ಸು.
ಅಡಿಗೆ ಸುಡಬೇಕು ಇದ್ರಾಗ, ಅಡಿಗೆ ತಯಾರಾಗೋದು ಇದ್ರಾಗ.
ಹೌದು. ಎಲ್ಲ ಇದ್ರಾಗೆ.
ಈ ಗಡಿಗೆ ನಡಿಗೆ ಉಂಡಾಗನ ಮತ್ತ ಒಂದು ಮಾತು ಮಾತಾಡಿದ ಭಾಗವತ ಯಾಕೋ ಮಾತಾಡಬಾರ್ದಾಗಿತ್ತು.
ಹೌದಾ? ಏನೋ ಹೋಗ್ಯದ ಬಾಯಿಂದ ಹೋಗ್ಯದ್ರಿ.
ಅದು ಏನಾಗೈತೆ ಹೇಳನ, ಬಾಟ್ಲ್ಯಾಗ ಔಷಧಿ ಇರ್ತೈತ್ರಿ, ಔಷಧಿ ಬೀಳ್ಬೇಕತ್ರಿ ಒಳಗ ಬಂದು.
ಏನಾಗ್ಯದ? ಆ ಶೀರ್ಯಾಗ ಇವ್ರ ಔಷಧಿ ಬೇಕತ್ರಿ.
ನಿನ್ನ ಸೀರೆಯಾಗಿನ ಸೂರ
ಹೌದ ಯಾಕ ಹೇಳತಿ?
ಏ ಸುಳ್ಳ ಯಾಕ ಹೇಳ್ತಿ? ಏ ನಿರಾಕಾರ ನಿರಗುಣದ ಅಚ್ಚಿ ಇದ್ದಾಳಾದಿ ಶಕ್ತಿಯ.
ನಿರ್ಗುಣದ ಆಚೆ ಕಡೆ ಎದ್ದಾರಿ ಶಕ್ತಿಯಾಗಿ ಆಗ ಆಗಿ ಆಗ
ಏ ನಿರಾಕಾರ ನಿರಗುಣದ ಅಚ್ಚಿಕ ಇದ್ದಾಳಾದಿ ಶಕ್ತಿ.
ಆಚೆ ಕಡೆ ಎದ್ದಾರಿ ಶಕ್ತಿಯಾಗಿ ಆಗ ಆಗಿ ಆಗ
ಮಾವೀರ ಬಿಟ್ಟ ತಾನೋ ಮರ್ತೇಕ ಬಾಂದಾಳೋ, ಮಾವೀರ ಬಿಟ್ಟ ತಾನು ಮರ್ತೇಕ ಬಂದಾಳು, ಮರ್ತೇಕ.
ಮರತೇಕ ಬಂದಾಳೋ ಬೆಟ್ಟದಾನೋ ಮರತೇಕ ಬಂದಾಳೋ ಮರತೇಕ ಬಂದಾಳೋ.
ಹೌದಾ?
ಪಾತಾಳ ಪಾತಾಳ ಗಂಡಿರಿ ಗಂಡು ಹಾಡೋರು.
ಕೈಕಾಲು ಕಟ್ಟಿ ಬಾಯಾಗ ಹೋಗದಂಗ ಆಗಿರ್ಬೇಕ ತಂಗಿ.
ಹಾ, ಪಾತಾಳ ಈ ಕಡೆ ಎಲ್ಲ ಸುದ್ದಿ ಕೆಳಗೆ ಪಾತಾಳ ಗಂಡಿರ್ಬೇಕು.
ಹೌದಾ?
ಹೌದು ಹೌದಲ್ಲ.
ಗೊಳ್ಳಂಗ ಗೊಚ್ಚಂಗ ಗೊಳ್ಳಂಗ ಗೊಚ್ಚಂಗ ಏನು ತಂದದ ಇದನ್ನ ಎಂಟ್ರದಾರ ನೀ?
ತಂದಾನ ತಂದಾನ ತಂಗಿ ಹೆಂಗಾಗೈತಿ?
ಆ ಸಖಿ ಹೇಳ್ರಿ ನಮಗೆ ಎಷ್ಟು ಚಂದ.
ಆ ಏನಂತ್ರಿ?
ಗಡಿಗಿ ಒಡದ ಎಷ್ಟೋ ಹೊಲಸು ನಾರೈತಿ ಗಡಿಗಿ,
ಆ ಇದು ಹಸಿ ಹಸಿ ತೊಗಲಿದ ಗಡಿಗೆತ್ತ.
ಹಸಿ ತೊಗಲಿನ ಗಡಿಗಿ ಹೊಲಸು ನಾರೈತಿ ಅಂದಿ.
ಹೌದು ಹೌದಲ್ಲ ಬುಡುಗ.
ಅಂದ್ರ ಈ ಹೆಣ್ಣಿಗೆ ಬ್ರಹ್ಮ ಕುಂಬಾರ ಗಡಿಗೆ ಮಾಡಿಟ್ಟತ್ತ.
ಹಾ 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 ಮಾಡಿಟ್ಟಾನ್ರಲ್ಲ.
ಗಡಿಗೆ ಮಾಡಿಟ್ಟ ಬುಡಿಕ್ ಬುಡಕ್ ಸೀಳಿ ಬಿಟ್ಟ ಹೊಲಸು ನಾರ್ಯದ ನಿನ್ನ ಗಡಿಗೆ.
ಆ ಹೇಳ್ತಾನ್ರಲ್ಲ.
ಬುಡುಕ
ಇದು ಗಡಿಗೆ ಮಾಡಿದ ಬುಡಕ್ ಸೀಳಿದ ಕಬಲು ಕೊಡುನು.
ಹಾ ಹಾ ಏ ಕಬಲ್ ಕೊಡೋನ್ಲ.
ಗಡಿಗೆ ಮಾಡ್ಬೇಕಾದ್ರ ಮಣ್ಣದು ಏನು ಒಯ್ದಿದ್ದು ಯಾವ್ದ್ರ ಅವನ ತ್ಯಾಕದು ಇತ್ತು.
ಏನೋ ಅವನ ಬಲ್ಲಿ ಇತ್ತು. ಹೌದು.
ಈಗ ಒಬ್ಬ ಕುಂಬಾರ ಗಡಿಗೆ ಮಾಡ್ಬೇಕಾದ್ರ ಮಣ್ಣು ಬೇಕ, ಮ್ಯಾಲ ನೀರು ಬೇಕ.
ಬೇ ಮಣ್ಣು ಬೇಕಲ್ರಿ? ಬೇಕಲ್ರಿ?
ಆ ಮತ್ತ ಕುಂಬಾರ ಗಡಿಗೆ ಮಾಡ್ಬೇಕಾದ್ರ ಏನು ಓದಿದ್ದ?
ಹೌದಾ? ಏನ್ ಬೇಕ್ರಿ?
ಸಾವ್ಕಾಸ್ ಕುಡಿ ಭಾಗವತ ಚೇ ಸೊಂಡಿ ಸುಟ್ಕೊಂಡು ಸೊಂಡಿ ಅದು.
ಹ್ಮ್, ಸಾವಕಾಶ ಕುಡಿ ಅಣ್ಣ.
ಅದಕ್ಕೆ
ಹೌದಾ?
ಅಲ್ಲ, ಗಡಿಗೆ ಮಾಡ್ಯಾನ ಅಂದಿ, ಮಣ್ಣು ಎಲ್ಲಿದು ಓದಿದ್ದ?
ಹಾ, ಹೆಂಗ ಮಾಡ್ಯಾನ? ಯಾರ ಬಲಿ ತಂದನ ಮಣ್ಣ?
ಯಾನ ಯಾರ ತೆಕ್ಕ ಬಂದ ಒತ್ತಿ ಇಟ್ಟು ಓದಿದ್ದೋ, ಯಾನ ತಾನ ತಯಾರು ಮಾಡಿದ್ದೋ?
ಏ
ಈ ಹಸಿ ತೊಗಲಿನ ಗಡಿಗೆ ಸೋರ್ತೈತಿ ಅಂದ್ರೆ ಮೈಲಿಗೆ ಮೂಡಿಚಟ್ಟ ಈ ಕಡೆ ಹೋಲಿಸಿ ಮಾತಾಡಿದಿ.
ಮಾಡ್ಬೇಕ. ಹೌದಾ? ಮಾತಾಡ್ಯಾರ್ರಿ.
ನಿಮ್ಮಲ್ಲಿ ಒಬ್ಬ ಗಣಮಗ ಸೋರಿ ಅದಲ್ಲ, ಅವನ ಹೆಸರು ಹೇಳಿಕೊಟ್ನಿ ಅಂದ್ರೆ ಮುಂದಿನ ಸಂಧಿಗೆ ಬಿಡುಗಡೆ ಮಾಡ್ತೀರೇನು?
ಹೌದಾ?
ಹಾ,
ಹೌದಾ?
ಮೊದಲಿಗೆ ಅವಂಗ ಸೊರೆ ಐತಿ.
ಹೇಳ್ತಾನೆ ಕೇಳು.
ಹೇಳುವ
ಹೌದಾ?
ಗಡಿಗೆ ಒಡೆದೈತಿ ಸೋರಿ ಐತಿ ಅಂತ ಹೇಳಿ ನಿಮ್ಮ ದೇವಲೋಕದಾಗ ನಿಮ್ಮ ಇಂದ್ರನ ಗಡಿಗೆನೂ ಸೋರ್ತಿತ್ತಲ್ಲ, ಅಲ್ಲಿ ನಾವು ಬುಡಕ್ಕೆ ಸೀಳಿದ್ದ
ಹೌದು ಹೌದಾ?
ಹ್ಮ್ ಬಗ
ಏನ ಭಾಗವತ ನೀನ ಹೋಗಿದ್ದೇವ್ರಿ ಪಾನ ತಗೊಂಡು ಸೀಳಾಕ?
ಬೇಕಲ್ಲ. ಹೌದಾ?
ಮಾತಾಡಬೇಡಿ ಇವು ಮಾತ.
ಏನ್ರಿ ಸೋರ್ತಿತ್ತು
ಇಂದ್ರಗೆ ಸೋರ್ತಿತ್ತೋ ಇಲ್ಲ?
ಸೋರ್ತಿತ್ತ ಅವಂಗ.
ವಿಶ್ವಕರ್ಮ ಮಾಡಿರುವಂತ ಪಾಪ ತಗೋಬೇಕಾಗಿತ್ತ.
ಹೌದಾ? ಖರಿ ಅದ ಮಾತ.
ತಗೊಂಡಾಗ ಅವಾಗ ನಿಮ್ಮ ಇಂದ್ರಗ ಎಲ್ಲಿ ಸೋರ್ತಿತ್ತು?
ಏನಾಗ್ಯದ? ಎಲ್ಲಿ?
ಬಗಲಾಗ
ಹ್ಮ್ ಕೌದಿ ಕಟ್ಕೊಂಡ್.
ಯಾಕಲ್ಲ?
ಕೌಂದಿ ಕಟ್ಕೊಂಡ ತಿರುಗುತ್ತಿದ್ದಿ ದೇವಲೋಕದಾಗ.
ಹೌದು, ಖರೆ ಅದ ಮಾತ.
ಮ ನಿಮ್ಮ ಅಪ್ಪಗೆ ಯಾವ ಸೀಳಿದ್ದ ಬುಡಕ್ಕ?
ಹಾ,
ಸುಮ್ಮದ ಹೆಂಗಾಗೈತಿ ಗೊತ್ತೇನ?
ಹೆಂಗಾಗ್ಯದ್ರವ?
ಬಾಗಪ್ಪಜ ಇದ್ಯಾನ ಬಿಡು, ಚೋಟ್ ಎರ್ಬಿ ಹುಟ್ಟದ ಇದ್ಯಾನ ನನ್ನ ಮುಂದೆ ಅಂದಾನವ.
ಹಾ, ಅನ್ಸಿಸ್ಬೇಕಂತ ಮಾಡ್ಯಾರ.
ಬಾಗಪ್ಪಜ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ಐತಿದ್ರ ಜಗದಾಗ.
ದೊಡ್ಡದೈತಿ, ದೊಡ್ಡದೈತಿ.
ನಾ ಎಲ್ರಿ ಹುಯ್ಕಂದ್ರ ನನ್ನ ಮನ್ಯಾಗ ಕೈಯಂದ ಕಡ್ಯಾಕ ಏ ಹೇ ಎಲ್ಲಾರ ಕೈ ಕಡೆಯಿಂದ ನನ್ನ ಕೈಯಾಗ ಕಡಕಾಗ ಸಂಗೋಗಿ ಹೊರಗೆ ಹೆಚ್ಚ ಮತ್ತ ಗೆರಿಗೆ ಹೆಚ್ಚ ಆಗ್ಲಿ ಹಡ್ಕಿ.
ಏ, ಇದು ಕಡಿಯಾಕಾಗ ಮರಿ ಅಲ್ಲಿ ಇದು. ಹೌದು, ಹೋಗ್ಲಿ.
ನೀನು ಈ ಕಡೆ ಬಡದಾಡಿದಿ.
ಹೌದು
ನೀರ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ನಾ ಇಟ್ಟನಿ ಪದ ಓದ.
ಹೌದು,
ಮುಂದಿನ ಸಂದಿಗೆ ಎದ್ರ ಇದ್ರ ಅಚ್ಚಿ ಕಡೆ ನೀ ಓದಿಡೋದು, ಮತ್ತ ಅದ್ರ ಅಚ್ಚಿ ಕಡೆ ನಂದ.
ಹೋಗ್ಬೇಕಲ್ಲ ಹಂಗೆ ಬೇರೆ. ಹೌದು
ಆರು ಗಂಟೆಕಂದ್ರ ಒಂದು ನಂದರ ನೀರು ತಿಳಿದಿರ್ಬೇಕು, ಒಂದು ನಿಮ್ಮ ಮದರಿ ಅವ್ರದ್ರ ನೀರು ತಿಳಿದಿರ್ಬೇಕು.
ಹೌದು, ಖರೆ ಅದ ಮಾತ.
ಹೌದಲ್ಲ?
ಹಾ, ಯಾರ ತರ ಒಂದ್ರಿಗೆ ಹೆಚ್ಚಾಗಿರ್ಬೇಕ.
ಹೌದು, ಏ ಒಂದು ಬೇಕಲ್ಲ ಹಂಗೆ.
ಹೌದು
ಅದಕ್ಕ ಈ ಗಡಿಗೆ ಹೊಲಸೈತಿ ಅಂದಿ, ಈ ಗಡಿಗೆ ಹೊಲಸೈತಿ ಅಂತ ಹೇಳವ್ರು ನೀವು.
ಹೌದು ಹೌದಾ? ಹೌದಾ?
ಮ ಈ ಗಡಿಗೆ ನೆಕ್ಕಲಕ್ ಬರ್ತೀರಿ, ನಾಯಿಗತೆ ನೆಕ್ಕವ್ರು ನೀವು.
ಖರಿ ಅದ ಮಾತ. ಗಡಿಗೆ ಬರ್ಬೇಕಲ್ಲ,
ಯಾಕ್ರಿ ದೈವದವ್ರ ಅನ್ನತ್ತೀರ ಬೇಡತ್ತೀರೋ?
ಹೌದು ಹೌದು ಹೌದು.
ಹಾ, ಗಡಿಗೆ ಹೊಲಸೈತಿ ಅಂತ ಹೇಳವನು ನೀನ.
ಗಡಿಗೆ ಯಾಕೆ ಬರ್ಬೇಕು?
ಇದ ಗಡಿಗೆ ಸಂಬಂಧ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡ ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡ ಈ ಗಡಿಗೆ ನೆಕ್ಕಲಕ್ ಯಾಕ ಜಗ್ಗಸ್ಲಾಕ ಬಂದಿದ್ರಿ?
ಹೌದು, ಕರ್ಕೊಂಡು ತುಂಬಿಕೊಂಡು ಇರ್ಬೇಕಲ್ಲೇ ನಿನ್ನ ಮನ್ಯಾಗ ನೀನು.
ಏ ಗಡಿಗೆ ಸುಮಾರು ಐತಿ ಮನ್ಯಾಗ ಕೊಂಡ್ರಬೇಕಲ್ಲ.
ಹೌದು,
ಈಗ ನಿನ್ನ ಹಿಂದೆ ಬಾರಿಸಲಾಯ್ತು ನೋಡದ, ಸೂರ್ ಬಾರಿಸು ಗಡಿಗೆ ಅದನ್ನ ನೆಕ್ಕಬೇಕು ಮನ್ಯಾಗ, ಕೆಲಸ ಇಲ್ಲ.
ಬಂದ ನೋಡಿ ಸೊಳ್ಳೆ ಹಂಗಾಗುದಿಲ್ಲ.
ಈ ಗಡಿಗೆ ನೆಕ್ಕಿದ್ರ ನಾ ಸಂಸಾರ ಅಂಬು ಜಿನಗಾನಿ ಆಗೋದೈತಿ ಮುಂದೆ.
ಗಡಿಗೆ ಬೇಕು.
ಈ ಗಡಿಗೆ ಬೇಕ.
ಹೌದು,
ಹುಟ್ಟಿನ ನೋಡು, ಹುಟ್ಟುದಿದೆ ಗಡಿಗ್ಯಾಗ, ಸಾಯುವುದಿದೆ ಗಡಿಗ್ಯಾಗ, ಸತ್ತ ಮ್ಯಾಲ ತಗೋದ ನಿನ್ನ ಮಣ್ಣಾಗ ಒತ್ತುದು ಇದ ಗಡಿಗಿನ.
ಗಡಿಗ್ಯಾಗ ಗಡಿಗ್ಯಾಗ ಇದೇ ಗಡಿಗೆನೆ.
ನಾನು ಅವಂಗ ಗಡಿಗೆ ಬಿಟ್ಟಿಲ್ಲ ಹೋ ಕಾಕ.
ಖರಿ ಅದ ಮಾತು. ಹೌದು
ಆ
ಪರಮಾತ್ಮಗ ಬಿಟ್ಟಿಲ್ಲ, ಪರಮಾತ್ಮಗ ಮಾಯಾ ಜಗತ್ತಿನ ಸುತ್ತ ಹಾಕೈತಿ ತಂಗಿ.
ಹೌದು,
ಎಡದೊಡಿ ಮ್ಯಾಗ ಕುಣಸ್ಕೊಂಡ್ ನಾನು ಗಡಿಗೆ ಬೇಕಂತ ಹೇಳಿ ಗಡಿಗೆ ಬೇಕಂತ ಅರ್ಧ ಶರೀರ ಕೊಟ್ಟು ಕೂತಾನ.
ಬೇಕಾದ ಬೇಕಾಗ ಕೊಟ್ಟಾನ ಕೊಟ್ಟಾನ
ಮಾ ಗಡಿಗೆ ಸುಮಾರಿತ್ತಂದ್ರ ಆ ಗಡಿಗ್ಯಾಗ ಯಾಕೆ ಪಾಲ ಕೂಡ್ಲಕ್ ಬಂದ್ರಿ ನೀವು ಗಂಡ ಹಾಡೋರು?
ಬಿಡ್ಬೇಕು.
ಅರ್ಧ ನಾರೇಶ್ವರಿ ಅವತಾರ ತಾಳೆದ್ಯೋ ಇಲ್ವಾ?
ಆಗ್ಯದ ಆಗ್ಯದ.
ಏ ಖರೆ ಐತಿ ನಾಳೆ
ಬಾಗುವಜ, ನೀನು ಗಡಿಗೆ ನೆಕ್ಕಿ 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 ತೆರ್ಯಾನ ಪೂಚ ಬೆಳಗಾದು.
ಹೌದು, ಪೂರ ಬೆಳಗಾಗ್ಯಾವ.
ಅದ ಮಾತ.
ಇನ್ನ ಅನ್ನೋದ ಬಿಡುವಲ್ಲಿ ಆ ಗಡಿಗೆ ಮೈಮಾನ ಹಂಗೈತಿ.
ಹೌದಾ? ಹೌದಾ?
ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ಮುತ್ಯ ನೀ ನೋಡಿಲ್ಲ.
ನೋಡಿಲ್ಲ.
ಗಡಿಗೆ ಹುಡುಗಿ ಯಾರ ಬಿಟ್ಟೇ ಇಲ್ಲ, ಹುಡುಗಿ ಗಡಿ ನೋಡು, ಹುಡುಗಿ ಗಡಿಗೆ ಯಾರ ಬಿಟ್ಟೇ ಇಲ್ಲ, ಗಡಿಗೆ ಬಿಟ್ಟ ಯಾವ ಹುಟ್ಟೇ ಇಲ್ಲ, ಗಡಿಗೆ ಇಲ್ಲದ ಅಡಿಗೆ ಹೊರಗ ಹೊಂಟಿಲ್ಲ, ಈ ಗಡಿಗೆ ಇಲ್ಲದ ಅಡಿಗೆ ಸುಟ್ಟೇ ಇಲ್ಲ.
ಹೌದ. ಬಿಟ್ಟೇ ಇಲ್ಲ. ಬಿಟ್ಟೇ ಇಲ್ಲ. ಹೌದಾ? ಹೌದು, ಕೇಳು ಏ ಬಸ್ಸು.
ಅಡಿಗೆ ಸುಡಬೇಕು ಇದ್ರಾಗ, ಅಡಿಗೆ ತಯಾರಾಗೋದು ಇದ್ರಾಗ.
ಹೌದು. ಎಲ್ಲ ಇದ್ರಾಗೆ.
ಈ ಗಡಿಗೆ ನಡಿಗೆ ಉಂಡಾಗನ ಮತ್ತ ಒಂದು ಮಾತು ಮಾತಾಡಿದ ಭಾಗವತ ಯಾಕೋ ಮಾತಾಡಬಾರ್ದಾಗಿತ್ತು.
ಹೌದಾ? ಏನೋ ಹೋಗ್ಯದ, ಬಾಯಿಂದ ಹೋಗ್ಯದ್ರಿ.
ಅದು ಏನಾಗೈತೆ ಹೇಳನ, ಬಾಟ್ಲ್ಯಾಗ ಔಷಧಿ ಇರ್ತೈತ್ರಿ, ಔಷಧಿ ಬೀಳ್ಬೇಕತ್ರಿ ಒಳಗೆ ಬಂದು.
ಏನಾಗ್ಯದ? ಹಾ, ಶೀರ್ಯಾಗ ಇವ್ನ ಔಷಧಿ ಬೇಕತ್ರಿ.
ನಾನಿನ ಸೀರೆಯಾಗಿನ ಸೂರ
ಹೌದು, ಶೀರ್ಯಾ.
ನಿಮ್ಮ ನಿಮ್ಮ
ಅಲ್ಲ, ಒಂದು ಮಾತು ನಾ ಮಾತಾಡ್ನಿ ಅಂದ್ರೆ ಹೊಳ್ಳಿ ಗಪ್ಪ ಮಾತಾಡೋತಿರಿ, ಸಾಕಿಟ್ಟು ಪರ್ಮಿಷನ್ ಕೊಡ್ರಿ, ಅವನು ಮೆಟ್ಟಿಗೆ ಹಸ್ತರ ಒಳಗಡೆ.
ಹಾ, ಬ್ಯಾಡ ಮಾತಾಡ್ಬೇಡ್ರಿ. ಹೌದಾ? ಹಾ,
ಅಲ್ಲ, ಬಾಟ್ಲ್ಯಾಗಿನ ಔಷಧಿ ಸೀರ್ಯಾಗ ಬೇಕಂದಿ.
ಹೌದಾ? ಬೇಕು ಬೇಕು ಬೇಕ್ರಿ.
ಹಾ, ಬಾಟ್ಲ್ಯಾಗಿನ ಔಷಧಿ ಸೀರ್ಯಾಗ ಬೇಕಂದಿ.
ಹೌದು
ನಿನಗ ಹುಟ್ಟನು ಸಣ್ಣ ಹುಡುಗಿದ್ದಾಗ ಈಗ ಕೂತ್ಕೊಂಡಲೈತಿ ಹುಡುಗ ಹುಡುಗನ ಅಂದಾರ, ಗಂಡ ಐತಿಲ್ಲ, ಇದ್ರ ಬಾಟ್ಲ್ಯಾಗ ಔಷಧಿ ಐತೇನಿ ಈಗ ಒಳಗ?
ಹೌದಾ? ಹೌದು, ಹುಡುಗನ ಅಂದಾರ. ಹೌದಾ? ಇಲ್ಲ ಇಲ್ಲ ಇಲ್ಲ, ಸೊಟ್ಟ ಬಿಡ್ದದ ಅಲ್ಲೆಲ್ಲಿ ಬಿಡ್ಬೇಕು.
ಇದರ ಬಾಟ್ಲ್ಯಾಗ ಔಷಧಿ ಐತೇನು? ಇಲ್ಲ.
ಇಲ್ಲ.
ಇದರ ಬಾಟ್ಲ್ಯಾಗ ಔಷಧಿ ಆಗಬೇಕಾದ್ರೆ ನಾನು ಅನ್ನ ಉಣಬೇಕು, ಒಯ್ಯ ತುಂಬಬೇಕು, ಆ ತಾಕತ್ತು ಬರ್ಬೇಕು.
ಹೌದು ಹೌದು, ಬರ್ಬೇಕು.
ಒಂದು ವರ್ಷದೊಳಗೆ ದಿವ್ಸ ಎಟ್ಟದಾವು.
ಹೌದು,
ಭಗವತ ಹೇಳ್ತಾನೆ ಕೇಳಿ, ನಿನ್ನ ಬಾಟ್ಲ್ಯಾನ ಔಷಧಿ, ನಿನ್ನ ಬಾಟ್ಲ್ಯಾನ ಅಲ್ಲಿ ಮುತ್ಯಾನ ಔಷಧಿ ತಯಾರು ಮಾಡಿದಕಿನ ಒಂದು ವರ್ಷದೊಳಗೆ ಮುನ್ನೂರ ಅರವತ್ತೈದು ದಿವಸ ಅದಾವ.
ಮುನ್ನೂರದ. ಹೌದಾ? ಅದಾವಲ್ರಿ.
ಹಾ, ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾತು.
ಎಷ್ಟು? ಮುನ್ನೂರದ ಅರವತ್ತೈದು. ಎಷ್ಟು ರಕ್ತ ತಯಾರಾಗ್ತದ? ಏನೋ ಒಂದ್ ಹನಿ ಆಗ್ತದ.
ಆ ಪಂಚೀಕರಣಿನ ಹೇಳತ್ತೀನಿ ನಿನಗನ.
ಹೌದು, ಸ್ವಚ್ಛ ಓದಿ ಓದಿ ಕನ್ನ ಹೇಳಿ.
ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದು ಹನಿ ನೀರಿನ ಆಕಾರ ಬಿಂದು ತಯಾರಾತ.
ಎಷ್ಟಾಗ್ತದ? ಬಿಂದು ಒಂದೇ ಹನಿ ಆಗ್ತದ.
ಅವಾಗ ಜರ ಔಷಧಿ ಸನಿ ಬಂದು ಈಗ ಯಾವಾಗ ನಾನು ಅನ್ನ ಉಣಬೇಕ, ಮ್ಯಾಲ ನೀರು ಕುಡಿಬೇಕ, ಅನ್ನ ಹೆಣ್ಣು ನೀರು ಹೆಣ್ಣ, ಇವೆರಡು ನನ್ನ ಪಾಲು ನಿನ್ನಲ್ಲಿ ಗೋಳೆ ಆಗಬೇಕ.
ಹಾ, ಈಗ ಬಂತು. ಹಾ ಹಾ, ಕುಡಿಬೇಕು. ಹೌದಾ? ಹೌದಾ?
ಆ ಎಲ್ಲ ಗೋಳೆ ಆದಾಗ ಆ ಗೋಳೆ ಆಗಬೇಕಾದ್ರೂ ಮೊದಲಿ ತೊಗಲಿನ ಗಡಿಗೆ ಬೇಕು.
ಹಾ ಹಾ, ಬೇಕು ತೊಗಲಿನ ಗಡಿಗೆ.
ಬಾಟ್ಲಿ ಹೆಣ್ಣೈತಿ, ಒಳಗೆ ಔಷಧಿ ಗಂಡಿರುವತ್ತೆ ಖರೆ, ಔಷಧಿ ತುಂಬಿಟ್ಟು ಹೊಲಕ್ಕ ಮ್ಯಾಗ ಏನು ಬಾಟ್ಲಿ ಐತಿ ನೋಡ, ಅದ ಹೆಣ್ಣೈತಿ.
ಬೇಕಲ್ಲ. ಹೌದಾ? ಅದೇ ಹಣ್ಣೈತಿ.
ಮ ಬಾಟ್ಲಿನ ಇರ್ಲಿಕ್ಕೇನು ಗೊಟ್ಟಿಯಾಗ ಇಟ್ಕೋತಿದ್ದಿ, ಎದರಾಗ ಇಟ್ಕೋತಿದ್ದಿ ಔಷಧಿ?
ಹೌದಾ? ಬೇಕಲ್ಲ.
ಹಂಗ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತ ನಿನ್ನಲ್ಲಿ.
ಹೌದಾ? ಏನಾಗ್ತದ? ಚೈತನ್ಯ ತಯಾರಾಗ್ತದ. ಹೌದು.
ಅವಾಗ ನೋಡ್ರಿ ಉಪ್ಪುಂಡ ಶರೀರ ಅವನ ಹೇಳ್ಯಾನ್ರಿ ಔಷಧಿ ತಯಾರಾತತ್, ಒಳಗೆ ಏನ್ ಔಷಧಿ ಬರೀ ಆತು ನೋಡ, ಗುಲ್ಗುಚಿ ಮಾಡ್ಲಕ್ ಚಾಲೂ ಮಾಡಿತ್ ನೋಡು.
ಏನ್ ಮಾಡ್ತದ? ಹಾ ಹಾ, ಹೌದಾ?
ಒಳಗೆ ಮಂದಿ ಹೊಲ ಮೇಯ್ಲಕ್ಕ ಚಾಲೂ ಮಾಡ್ತಾ ಇದು ನೋಡ್ರಿ.
ಅವಾಗ ಸಂಜೆ ಸಂಜೆ ನೋಡಕ್ ಚಾಲೂ ಮಾಡ್ತದ ಶರೀರ. ಹಾ
ನೀವು ಜಾತ್ರೆಯಾಗ ಸುಮ್ಕೊಂಡ್ರಂಗಿಲ್ಲ, ಹುಡುಗಿಯರು ಎಲ್ಲಿ ನೇಟಿರ್ತಾವ ನೋಡ, ಅಲ್ಲಿ ಜರ ಒಳಗ ಔಷಧಿ ತಯಾರಾಗಿತ್ತು, ಪಿ ಪಿ ಬಾರ್ಸುದ ಸುಮ್ಕೊಂಡ್ರು ಕೊಡಂಗಿಲ್ಲ.
ಹೌದಾ? ಹಾ, ಸೀಟಿ ಹೊಡೆದೆ.
ಒಳಗ ಔಷಧಿ ಉಪ್ಪುಂಡ ಅದೇನಂತಾರ ಉಪ್ಪುಂಡ ಶರೀರ ಗಪ್ಪು ಕೊಂಡ್ರು ಕೊಡಂಗಿಲ್ಲ.
ಹಾ, ಔಷಧ ಖಾಯ. ಹಾ ಹಾ, ಅದೇ ತುಂಬಿಕೊಂಡಿರ್ತದ.
ಯಾವಾಗ ತಾಯಿ ತಂದೆ ವಿಚಾರ ಮಾಡ್ತಾರ, ಮಗಾರೆ ಪಕ್ಕ ಪ್ರಾಯಕ್ಕೆ ಬಂದು ಕೂತ ಬಿಟ್ಟ ಮಂದಿ ಹೊಲ ಮೇದ ಮಂದಿ ಹೊಲ ಕಾಗಾಳಿ ಮಾಡಿ ಮನೆಗೆ ಎಲ್ರಿ ಬಂದಿಗೆಂದಾನ ತಿಳ್ಕೊಂಡು ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡ ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡ ನನ್ನ ಕಡೆ ಮನೆಗೆ ಬಂದಾಗ ಏನೋ ನನಗ ಎಸ್ ಅಂದಾಗ ಹೊರಗ ಎಸ್ ಪೀಚೆ ಸರ್ಕೋ ಗಾಡಿ ಲೇಕೆತ್ತಿರ ಮದರಿಗೆ ಹರ್ಕೋ ಕೊಮ್ಮೆ ಕೈಯಾಗ ಬರ್ಕೋ
ಏನಂತ ಮಾಡ್ತಾರ ಹಾ ಹರಿಯಾಕ ಬಂದಾನ. ಹಾ ಹವಿ ತರ್ತ ಬಂದ್ಗಾರ ತಂದಾನ ತಿಳ್ಕೊಂಡು ಕರ್ಕೊಂಡು ಉದ್ರಿ ಗಾಡಿ ತಂದು ಹಾ ಹಾ ಇವಂದು ರೈಟ ಇಲ್ಲಾಂದ್ರೆ ಹಾ ಬರ್ಕೋ. ಹೌದಾ?
ಹೌದು, ಹೆಂಗ ಅಂದ್ರೆ ಮಾತಾಡ್ರಿ.
ಹೆಂಗ ಜಗದ ಅದೇ ಔಷಧ ಮಾಡಿದ್ದಾರೆ ಹೊಲ.
ಔಷಧಿ ಸುಮ್ಮಕೊಂಡ್ರು ಕೊಡಂಗಿಲ್ಲ ಅದು. ಮಾ ಅದೊಂದ ಇಟ್ಟೆಲ್ಲ ಆತು.
ಹಾ ಆತು.
ಈ ಔಷಧಿ ನಿನ್ನಲ್ಲೇ ಐತಿ. ಇವತ್ತು ಶಿವಶಕ್ತಿವಾದ ನನ್ನ ಬಿಟ್ಟು ವಾದ ಮಾಡ್ಬೇಕಾಗ್ಯದ, ಅಪ್ಪ ನಿಂದ ಆಗೈತಿ ಅಂತ ಹೇಳ್ತಿ.
ಹೌದಾ? ಆಗ್ಯದ ಆಗ್ಯದ.
ಈ ಔಷಧಿ ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರ, ಹೆಣ್ಣು ಮಗಳ ಆರು ತಿಂಗಳ ಬಸರಿದ್ರೆ ಗಣಮಗ ಗುಪ್ಪಿತ ಮೂರು ತಿಂಗಳಾಗ ಬಸರಿರ್ತಾನತಿ.
ಏನಂತ? ಮೊದಲೇ ಬಸವಣ್ಣವ ಹ್ಞೂ ಮೊದಲೇ ಅದಾನ.
ಅವನ ಅವ ಮೊದಲ ಅದನತಿ, ಅವನ್ ಯಾವ
ಹ್ಮ್
ಮೊದಲ ಅದಾನ
ಮಾಡ್ಯಾನ
ಹೌದು,
ಮೊದಲ ಅದಾನ ಕರೆ, ಇವನು ಯಾವ ಬಸ್ರು ಮಾಡುದ?
ಬೇಕಲ್ಲ ಅವನಿಗೆ ನಮಗೆ ಗಂಡ ಬೇಕಲ್ಲ.
ಹಂಗಿಲ್ಲ ತಮ್ಮ. ಅದ ಆ ಮಾತು ಯಾಕಂದಾರಪ್ಪ ಅಂದ್ರ, ಹೆಣ್ಣಿನ ಗರ್ಭದೊಳಗ ಬಂದ ಈ ನೀರಿನ ಆಕಾರ ವೀರ್ಯ ಆಕಿ ಗರ್ಭದೊಳಗ ಒಡಗೊಡ್ ಕೂತ ಮೊದಲ ಮೂರು ತಿಂಗಳು ಇವನ ಶರೀರ ಒಳಗ ಮೆಟ್ಟ ಮಾಡೈತಿ, ಕರೆ ಉಪಯೋಗ ಇಲ್ಲ ಅದ.
ಹಾ ಯಾಕಂದರೆ ಹೌದು ಹೌದು ಮೆಚ್ಚಿ ಅದು ಬಾ ಕೆಲ್ಸಕ್ಕೆ ಬರಲ್ಲ
ಇಲ್ಲ,
ನಿನ್ನಲ್ಲಿ ಐತಿ ಮೂರು ತಿಂಗಳ ಕರೆ ಅದಕ್ಕೆ ಒಂದು ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ.
ಖರೆ, ಏನೂ ಇಲ್ಲ.
ಮೂರು ತಿಂಗಳ ಮುಟ್ಟಿಗೆಟ್ಟ ಪಿಂಡ ನಿನ್ನಲ್ಲಿ ತಯಾರಾಗಿಲ್ಲ, ನಿನ್ನಲ್ಲಿ ಐತಿ ಕರೆ.
ಹೌದು, ಜಾಗಿಲ್ಲ ಅಲ್ಲಿ.
ಅಲ್ಲೇ ಜೆರಾಕ್ಸ್ ಮಷೀನ್ ಕೊಡು ಮಷೀನ್ ಅಲ್ರಿ ಇದು,
ಹ್ಮ್ ಇಲ್ಲ ಇಲ್ಲ.
ಬ್ಯಾಟ್ರಿ ಅಲ್ಲ
ಜೆರಾಕ್ಸ್ ಕಾಪಿ ಕೊಡೋರು ನಾವು.
ಹಾ ಹಾ ಇಲ್ಲಿ ಅದ ಏನು ಫ್ಯಾಕ್ಟ್ರಿ ತಯಾರಾಗದು,
ಇದು ಫ್ಯಾಕ್ಟ್ರಿ ಇದು ಬೇರೆ ರೀ,
ಇದು ಹೆಂಗ
ಇವನ್ ಫ್ಯಾಕ್ಟ್ರಿ ಬೇರೆ.
ಇದು ಮುದ್ದೆ ಹಾಕಂಡೆ ಬರೀ ಲದ್ದಿ ಕೊಡು ಫ್ಯಾಕ್ಟ್ರಿ ಅದು.
ಮುಂಜಾನೆ ರೈಟ್ ಖಾಲಿ.
ಜೆರಾಕ್ಸ್ ಕಾಪಿ ಕೊಡು ಫ್ಯಾಕ್ಟ್ರಿ ಅಲ್ಲಿ ಇದು,
ಅಲ್ಲ
ಇದು ಇಲ್ಲ.
ಕಾಪಿ ಕೊಡ್ಬೇಕು ಮತ್ತೆ ನಾವ.
ಹೌದಾ?
ಹಂಗ ನಿನ್ನಲ್ಲಿ ಮೂರು ತಿಂಗಳಾಗ ಮನಿ ಮಾಡೈತಿ ಖರೆ, ಅದಕ್ಕೆ ರೂಪ ಆಗಿಲ್ಲ, ಆಕಾರ ಆಗಿಲ್ಲ.
ಹ್ಮ್ ಇಲ್ಲ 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 ಸುಳ್ಳು.
ನಿನ್ನಲ್ಲಿದ್ದಾಗ ನೀರ ಭಾಗವಜ, ನಿನ್ನಲ್ಲಿದ್ದಾಗ ಬರೇ ಒಂದು ನೀರ.
ಹಾ ಹೌದಾ? ನೀರ
ಯಾವಾಗ ಹೆಣ್ಣಿನ ಗರ್ಭದೊಳಗೆ ಕೂಡ್ಕೋತ ನೋಡ ಅದು ಬಂದ, ನಿನ್ನಲ್ಲಿದ್ದಾಗ ನೀರ ಈಕೆಯಲ್ಲಿ ಬಂದ ಕೂಡ್ಕೊಂಡ ಬಳಕ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಕ್ಕಂಡ ಅದ್ವೈತ ಶರೀರ ಆಗ್ಲಕ್ಕ ಚಾಲು ಆತಿ.
ಅವಾಗ ಹೌದು, ಅವಾಗ ಏನಾಯ್ತು? ಹಾ
ಎಲ್ಲಿ ಅವ್ವಾನ ತೆಕ್ಕ ಬಂದ ಬಳಕ.
ಹೌದು, ಒಳಗೆ ಬಂದ ಬಳಕಾಗೆ.
ಇವತ್ತು ಅವ್ವಾನ ಬಿಟ್ಟು ವಾದಿ ಮಾಡೋದತ್ತೆ ಸಂಗೋಗಿ ಊರಾಗ.
ಹೌದು, ಹಾ
ಮತ್ತ ಅಪ್ಪ ಇದ್ದಿಲೆ ಮತ್ತ ಹಿಂದಲ್ಲಿ ತಾಳ ಬಡಿತಾನ ಅವನ ತೆಕ್ಕ ಅಲ್ಲೇ ಔಷಧಿ ಬಿಡಬೇಕಾಗಿತ್ತು, ಪಿಂಡ ಆಗ್ತತೆ ನೋಡ್ತೀನಿ.
ಅಲ್ಲೇ ಬಿಡ್ಬೇಕಾಗ್ತಿತ್ತು, ತಯಾರಾಗ್ತಿತ್ತ ನೋಡ್ತಿದ್ದೆವು. ಹಂಗೆ ಹಾಕದ ಆಗ್ತಿದ್ದಿಲ್ಲ ಹಂಗೆ.
ಪಿಂಡ ಆಗುದಿಲ್ಲ, ಒಂದು ಗೋಲಿ ಗುಂಡ ಆಗ್ತಿತ್ತು ಒಳಗ. ಅವ ಎಲ್ರಿ ಇವ ಔಷಧಿ ಬಿಟ್ಟಿದಂದ್ರನ ಇವನ ಆಂಬುಲೆನ್ಸ್ ಕರ್ಸ್ ಆಪರೇಷನ್ ಥಿಯೇಟರ್ ಕೊಯ್ಬೇಕಾಗ್ತಿತ್ತು ಮೊದಲ.
ಹಾ ಹಾ ಹೊಟ್ಟೆ ಹರಿದು ತೆಗಿಬೇಕಾಗ್ತಿತ್ತು.
ಹಾ ಹಂಗ
ಹೌದು,
ಎದಕ್ಕ ನಿರಾಕಾರ ಅಂದರು?
ಎದಕ್ಕೆ ನೀರ ಖಾರ?
ನಿನ್ನಲ್ಲಿ ಇದ್ದಾಗ ನೀರ ನೋಡು, ನಿನ್ನಲ್ಲಿದ್ದಾಗ ಒಂದು ನೀರ, ಈ ತಾಯಿ ಗರ್ಭದಲ್ಲಿ ಏನ ಬಂದು ಕುಡ್ಕೋತ ಅದಕ್ಕೆ ಆಕಾರ, ಅಕ್ಕಿಯಲ್ಲಿ ಬಂದ ಬಳಕ ಆಕಾರ, ನಿನ್ನಲ್ಲಿದ್ದಾಗ ನೀರ, ಇದಕ್ಕ ಅಂದಾರ ನಿರಾಕಾರ.
ನೀರ ಮುಂದ. ಹೌದು, ನೀರ ಅವಾಗ ಅವಾಗ ಆಕಾರ ಆಯ್ತು. ಹೌದು ಹೌದು, ಸರಿ ಅದ.
ಸುಳ್ಳ ಯಾಕ ಗುಡ್ಡ ಸುತ್ತಾಕ್ಲಾತಿದಿ ನನ್ನ ಬಾಗುವಾಜ, ನನ್ನ ಬಂಗಾರ ಗುಜ್ಜಿ.
ಹೌದು ಹೌದು, ಏನಾರ ಮಾಡಿ ತಿನ್ನಿ
ಓ ಬೆಲ್ಲ
ಎಟ್ಟಾಗಿ ಕೂತಿದಿ ಭೂಮಿ ತಲೆ ಮ್ಯಾಗ ವಾಜಿ.
ಬಜ್ಜಿ.
ಅದಕ್ಕ ಹಿಂಗೈತಿದ್ರಿ ಯಾವಾರ.
ಹೌದಾ? ಖರೆ ಅದ ಮಾತ.
ಏನ್ ಔಷಧಿ ಪೀಷಧಿ ಅಂದದಿಲ್ಲ, ಔಷಧಿ ಸಣ್ಣಾಗಿದ್ದಾಗ ಇರ್ತೈತಿ ನಿನ್ನಲ್ಲಿ ಔಷಧಿ,
ಏನ್ ಔಷಧಿ ಕೆಲಸ ಬೇಕಾಗಿಲ್ಲ. ಎಲ್ಲೆಲ್ಲಿ ಔಷಧ
ಇರ್ಲಿ ಬಿಡುವ.
ನಿನ್ನಲ್ಲಿ ಔಷಧಿ ತಯಾರು ಮಾಡೋರು ನಾವ.
ತಾಯಿನೇ?
ಏ ತಂಗಿ
ಹಾ, ಮುಂದೆ ನೋಡಿಲಿಕ್ ಭಾಗವತ ಹೆಣ್ಣ ಮನಸ್ಸು ಒಂದು ಮಾತಂದು ನಮ್ಮದು ಔಷಧಿ ಬಾಟ್ಲಿ ಇರ್ತೈತ್ರಿ ಸೀರ್ಯಾಗ.
ಹೌದಾ? ಹೌದು.
ಎಷ್ಟು ಸಲ ಸೀರ್ಯಾಗ್ರೆ ಹೋಗೋದೈತಿ ಅದು ಔಷಧಿ ಬಾಟ್ಲಿ?
ಏಟ್ ಸರಿ ಹೋಗ್ತದ?
ಔಷಧಿ ರೀ ಎಷ್ಟು ಸಲ ಖುಲ್ಲ ಆಗೋದೈತಿ ಇದನ್ನ ಹೇಳು ನನಗೆ.
ಇಟ್ಟಲ್ಲ.
ಒಂದು ಬಿಟ್ಟು ಎರಡು ಅಂದ್ರೆ ಬಾಟ್ಲಿನೂ ಖುಲ್ಲ, ನೀನು ಸುಚಾಪು ಆಗಿರ್ತಿ ಅಲ್ಲಿಗೆ.
ಹೌದು
ಯಾರ ಮೇಟಿ ಕಟ್ಟಿ ಹಚ್ಚಿ ಎಬ್ಸೋದು ನಿಮ್ಮನ್ನ ಗಂಡ ಅವ್ರನ್ನ.
ಖರೆ ಅದ ಮಾತ.
ನೀನು ನನಗೆ ಔಷಧಿ ಬಾಟ್ಲಿ ಅದು ಹೊಲಸು ಮಾತಾಡಿದೆ ನೋಡ, ಆ ಮಾತಿಗೆ ಮಾತು ಮಾತಾಡಿ ನಿನಗನ ಸುಳ್ಳ ಮಾತಾಡಂಗಿಲ್ಲ.
ಹೌದಲ್ಲ, ಕರೆ
ಹೌದು
ಮೊದಲು ಕೆದರಿ ಹಚ್ಚಿದೀನಿ,
ಹೌದಲ್ಲ.
ಹೌದು.
ಕೆದರಿ ಹಾಕೊಂಡಿದಿ ಕ್ಯಾರ ಉರಿತೈತಿ ಅಂದ್ರೆ ಯಾರು ಕೇಳವ್ರ?
ಏ ಯಾರಿಗೆ?
ನಡಿಲಿ ತಮ್ಮ ಸಣ್ಣ.
ಹಾ.